ಭೀಮ್.
ಜೈ ಭೀಮ್.
ಏನ್ ಸೌಂಡೇ ಇಲ್ಲ. ಜೈ ಭೀಮ್. ಹಾ, ಓಕೆ, ಎಲ್ರಿಗೂ ನಮಸ್ಕಾರ. The rulers cinema, ಸಿನಿಮಾದ ಬಹಳ ವರ್ಷಕ್ಕೆ ಮುನ್ನೂರು ಸಿನಿಮಾ, ನಾನ್ನೂರು ಸಿನಿಮಾ ಸೆನ್ಸರ್ ಆಗ್ತಿದೆ, ಇನ್ನೂರೈವತ್ತು ಮುನ್ನೂರು ಸಿನಿಮಾ ಬರ್ತಾ ಇದೆ. ಹೀಗಿರುವಾಗ ಈ ಸಿನಿಮಾನ ಯಾಕೆ ನೋಡಬೇಕು? ಇದು ಪ್ರಶ್ನೆ ಅಲ್ವಾ? ಪ್ರತಿ ಸಿನಿಮಾ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ ನೋಡಿ ಅಂತೀವಿ. ಆದರೆ ಇದು ವಿಶೇಷವಾಗಿ the ruler cinema ಒಂದು ಸತ್ಯ ಘಟನೆಯನ್ನ ಆಧರಿಸಿ ಮಾಡಿರುವಂಥ ಸಿನಿಮಾ. ನನಗೆ ಬಹಳ ಇಂಪ್ರೆಸ್ ಆಗಿದ್ದೇನೆಂದರೆ ಆ ಸಿನಿಮಾದ ಸಂದೇಶ. ಈ ಸಿನಿಮಾಲಿರುವಂಥ ಸಂದೇಶ ಇವತ್ತು ಈ ಕಾಲಕ್ಕೆ, ಈ ಕಾಲಘಟ್ಟಕ್ಕೆ ವಿಶೇಷವಾಗಿ ಇಂಥ ಮಹಾನಗರದಿಂದ ದೂರ ದೂರ ಇರುವಂಥ ಜಿಲ್ಲಾ ಪ್ರದೇಶಗಳಿಗೆ ಬಹಳ ಮುಖ್ಯವಾಗಿ ಬೇಕಾದಂಥ ಒಂದು ಸಂದೇಶ ಇರುವಂಥ ಸಿನಿಮಾ. ಯುವ ಪೀಳಿಗೆ ವಿಶೇಷವಾಗಿ ಎಸ್ ಎಸ್ ಎಲ್ ಸಿಯಿಂದ ಡಿಗ್ರಿ ತನಕ ಓದ್ತಾ ಇರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಅದು ಯಾವ ಜಾತಿ ಯಾವ ಕುಲ ಅದೆಲ್ಲ ಏನಿಲ್ಲ, ಪ್ರತಿಯೊಬ್ಬರು ನೋಡ್ಬೇಕಾದಂಥ ಸಿನಿಮಾ ಇದು. ಅಂಥದ್ದೊಂದು ಅದ್ಭುತವಾದಂಥ ಸತ್ಯ ಘಟನೆಯನ್ನ, ತುಂಬಾ ಎಮೋಷನಲ್ ಆಗಿರುವಂಥ ಒಂದು ಘಟನೆಯನ್ನ ಇಟ್ಟು ಸಿನಿಮಾ ಮಾಡಿದರೆ ಅದು ಎಲ್ಲರನ್ನೂ ಆಕರ್ಷಣೆ ಮಾಡುತ್ತೆ. ಎಲ್ಲರ ಕಣ್ಣಲ್ಲೂ ಸಿನಿಮಾ ಬಿಟ್ಟು ಹೊರಗಡೆ ಹೋಗುವಾಗ ಕಣ್ಣಂಚಲ್ಲಿ ನೀರಿರುತ್ತೆ ಅಂತ ನಾನು ಭರವಸೆ ಕೊಡಬಲ್ಲೆ. ಇಂಥದ್ದೊಂದು ಸಿನಿಮಾ, ಈ ಸಿನಿಮಾಗೆ ತಮ್ಮ ಎಲ್ಲ ಶ್ರಮ ಹಾಕಿ, ಬಂಡವಾಳ ಹಾಕಿ ಮಾಡಿರುವಂಥ ತಂಡನೇ ಇದೆ. ನಮ್ಮ ಬಳಗೆರೆ ಅಶ್ವಥ್ ಅವರು, ಅವ್ರಿಗೆ ಶುಭವಾಗಲಿ. ಈ ಸಿನಿಮಾ ಬನ್ನಿ ಸರ್, ಎಲ್ಲ ಎಲ್ಲ ಇಲ್ಲೇ ಬನ್ನಿ, ಅಲ್ಲಾಕೆ. ಈ ಸಿನಿಮಾ ಮೂಲಕ ಅವರು ಅವರ ಬಂಡವಾಳ ವಾಪಸ್ ಬಂದು ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀರಿ ಅಂತ ಹೇಳಿ ಎಲ್ಲರೂ ಬೆನ್ತಟ್ಟು ಅಂತ ಆಗ್ಲಿ ಅಂತ ನಾನು ಹಾರೈಸ್ತೀನಿ ಸರ್, ಒಳ್ಳೇದಾಗ್ಲಿ. ಹಾಗೆ ಉದಯ್ ಭಾಸ್ಕರ್ ನಿರ್ದೇಶನ, ನಾನು ಆ ಟ್ರೈಲರ್ ನೋಡಿದಾಗಲೇ ಅನ್ನಿಸ್ತು, ತುಂಬಾ ನೈಜವಾದಂಥ ಟೇಕಿಂಗ್ಸ್, ತುಂಬಾ ನ್ಯಾಚುರಲ್ ಆಗಿರುವಂಥ ಪ್ರೆಸೆಂಟೇಷನ್. ಸೊ ಸಿನಿಮಾ ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೆಯ ಭವಿಷ್ಯ ಉಜ್ವಲ ಆಗಲಿ ಅಂತ ಹಾರೈಸ್ತೀನಿ. ಮತ್ತು ಕಲಾವಿದರು ಮಾಡಿರುವಂಥ ಎಲ್ಲ ಕಲಾವಿದರಿಗೂ ಅಷ್ಟೇ ಒಳ್ಳೇದಾಗ್ಲಿ. ನಮ್ಮ ಕಾಮರಾಜ್ ಸರ್ ಮತ್ತು ಹೀರೋ ಹೀರೋಯಿನ್ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ನಮ್ಮ ಕರುಣ ಅವರು, ಅವ್ರ ಹಾಡು ನೋಡಿದ್ರೆ ಈಗಷ್ಟೇ ಬಾಬಾ ಸಾಹೇಬರ ಬಗ್ಗೆ ಮಾಡಿರುವಂಥ ಹಾಡು, ಅದಲ್ಲದೆ ಬೇರೆ ಎಮೋಷ್ನಲ್ ಇನ್ನೆರಡು ಹಾಡುಗಳಿದೆ. ಬಹುಶಃ ಅದನ್ನ ವಿಡಿಯೋ ತೋರಿಸಲ್ಲ ಸಂದೇಶ್ ಇಲ್ಲಿ. ತುಂಬಾ ಒಳ್ಳೆಯ ಹಾಡುಗಳು ಮಾಡಿದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಕರುಣ ಅವ್ರಿಗೆ, ಮತ್ತು ಎಲ್ರಿಗೂ ಒಳ್ಳೇದಾಗ್ಲಿ. ಈ ಚಿತ್ರಕ್ಕೆ ಯಾರೆಲ್ಲ ಕೈ ಜೋಡಿಸಿದಾರೋ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ಸತ್ತ ಮೇಲೆ ನಿನ್ನ ನೆನಪಿಟ್ಕೋಬೇಕು ಅಂಥದ್ದೇನಾದ್ರೂ ಬರಿ. ಸತ್ತ ಮೇಲೆ ನಿನ್ನ ನೆನಪಿಟ್ಕೋಬೇಕು ಅಂಥದ್ದೇನಾದ್ರೂ ಬರಿ. ಅಥವಾ ನೀನ್ ಸತ್ತ ಮೇಲೆ ಬೇರೆಯವರು ನಿನ್ನ ಬಗ್ಗೆ ಬರೀಬೇಕು ಅಂಥದ್ದೇನಾದ್ರೂ ಸಾಧಿಸು. ಇದನ್ನ ಬಾಬಾ ಸಾಹೇಬ್ರು ಹೇಳ್ರೋ ಮಾತು. ಅಂಥದ್ದೊಂದು ಸಾಧನೆಯನ್ನ ಬಹಳ ಚಿಕ್ಕ ವಯಸ್ಸಿನಿಂದಲೇ ಮಾಡ್ಕೊಂಡು ಬಂದಿರುವಂತ ಸಂದೇಶ್ ಸ- ಇಡೀ ಸಿನಿಮಾದ ಬೆನ್ನೆಲುಬು, ದ ರೂಲರ್ಸ್ನ ಬೆನ್ನೆಲುಬು. ಅವರ ಕಥೆ ಆಗಲಿ ಮತ್ತು ಪಾತ್ರ, ಅವ್ರು ಮಾಡಿರೋ ಪಾತ್ರ ನೀವು ನೋಡಿದ್ರಿ. ಆ ಪ್ರತಿಯೊಂದರ ಹಿಂದೆ ಸಂದೇಶ್ ಇದ್ದಾರೆ. ಸಂದೇಶ್ ಅವರಿಗೆ ಶುಭವಾಗ್ಲಿ. ಈ ಸಿನಿಮಾ ತುಂಬಾ ಎತ್ತರಕ್ಕೆ ಅವರನ್ನ ಇನ್ನೂ ಎಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗ್ಲಿ ಅಂತ ಹಾರೈಸ್ತೀನಿ. ಆಲ್ the best, ಒಳ್ಳೇದಾಗ್ಲಿ. Thank you.